ಸ್ನೇಹಿತರೆ ಹಾಗೂ SSLCಯ ಎಲ್ಲ ಮುದ್ದು ವಿದ್ಯಾರ್ಥಿಗಳಿಗೆ RK ಕ್ಲಾಸ್ಗೆ ಸ್ವಾಗತ. ಈ ತರಗತಿಯಲ್ಲಿ SSLCಯ ಗಣಿತ ವಿಷಯಕ್ಕೆ ಸಂಬಂಧಿಸಿದಂತೆ ಎರಡು ರೇಖಾತ್ಮಕ ಸಮೀಕರಣಗಳು ಜೋಡಿಗಳು ಈ ಘಟಕಕ್ಕೆ ಸಂಬಂಧಿಸಿದಂತೆ ಸನ್ 2025 ಮತ್ತು 26ನೇ ಸಾಲಿನ ಗಣಿತ ವಿಷಯದ ನೀಲನಕ್ಷೆಯನ್ನು ಆಧರಿಸಿ ಅವಲೋಕನ ಮಾಡಿದಾಗ ಒಟ್ಟಾರೆಯಾಗಿ ಈ ಘಟಕಕ್ಕೆ ಸಂಬಂಧಿಸಿದಂತೆ 7 ಅಂಕಗಳನ್ನು ಮೀಸಲಾಗಿ ಇಡಲಾಗಿದೆ. ಅದರಲ್ಲಿ ಒಂದು ಅಂಕದ ಒಂದು ಪ್ರಶ್ನೆ ಇರ್ತಕ್ಕಂಥದ್ದು, 2 ಅಂಕದ ಒಂದು ಪ್ರಶ್ನೆ ಮತ್ತು 4 ಅಂಕದ ಪ್ರಶ್ನೆ. ಒಟ್ಟಾರೆಯಾಗಿ ಈ ಘಟಕ ಬಹಳಷ್ಟು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಘಟಕ. ಈಗ 1 ಅಂಕದ ಪ್ರಶ್ನೆ, 2 ಅಂಕದ ಪ್ರಶ್ನೆ ಮತ್ತು 4 ಅಂಕದ ಪ್ರಶ್ನೆಗಳನ್ನ ಯಾವ್ಯಾವ ರೀತಿ ಕೇಳ್ತಾರೋ ಅನ್ನೋದನ್ನ ಒಂದೊಂದಾಗಿ ಚರ್ಚೆ ಮಾಡೋಣ. ಇದುವರೆಗೆ ತಾವು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗದೇ ಇದ್ರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಾನು ಮಾಡಿರ್ತಕ್ಕಂಥ ಎಲ್ಲ ಘಟಕಗಳ ವಿಡಿಯೋವನ್ನು ತಾವು ವೀಕ್ಷಣೆ ಮಾಡಬೇಕಾದ್ರೆ ತಪ್ಪದೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕಾನ್ ಒತ್ತಿ ನಿಮಗೆ ನೋಟಿಫಿಕೇಶನ್ ಆಗೋದ್ರ ಮೂಲಕ ಎಲ್ಲ ಘಟಕಗಳ ವಿಡಿಯೋಗಳು ಲಭ್ಯ ಆಗ್ತಕ್ಕಂಥದ್ದು. ಈಗ ಎರಡು ಚರಾಕ್ಷರ ರೇಖಾತ್ಮಕ ಸಮೀಕರಣ ಜೋಡಿಗಳಲ್ಲಿ 1 ಅಂಕದ ಪ್ರಶ್ನೆ ಮತ್ತು 2 ಅಂಕದ ಪ್ರಶ್ನೆ ಮತ್ತು 4 ಅಂಕದ ಪ್ರಶ್ನೆಗಳನ್ನು ಕೇಳೋಣ. ಇದರಲ್ಲಿ 4 ಅಂಕದ ಪ್ರಶ್ನೆ ಅನ್ನೋದು 100% ಆಗಿ ಗ್ರಾಫಿಗೆ ಸಂಬಂಧಿಸಿದಿರ್ತಕ್ಕಂಥದ್ದು, ಗ್ರಾಫಿಗೆ ಸಂಬಂಧಿಸಿದಂತೆ ಇರ್ತಕ್ಕಂಥದ್ದು. ಈಗ ಯಾವ ರೀತಿ ಪ್ರಶ್ನೆಗಳನ್ನ ಕೇಳ್ತಾರೋ ಅನ್ನೋದನ್ನು ಚರ್ಚೆ ಮಾಡೋಣ. ಈಗ ಎರಡು ಚರಾಕ್ಷರ ರೇಖಾತ್ಮಕ ಸಮೀಕರಣ ಜೋಡಿಗಳಲ್ಲಿ ಒಂದು ಅಂಕಕ್ಕೆ ಯಾವ ರೀತಿ ಕೇಳ್ತಾರೆ ಅಂದ್ರೆ, ಕೊಟ್ಟಂತ ಒಂದು ರೇಖಾತ್ಮಕ ಸಮೀಕರಣ ಒಂದು ಜೋಡಿಯನ್ನು ಕೊಡ್ತಾರೋ, ಜೋಡಿಯನ್ನು ಕೊಟ್ಟು ಇವು ಯಾವ ರೀತಿಯ ಪರಿಹಾರ ಹೊಂದಿರ್ತಾವು, ಆಮೇಲೆ ಇದರ ಸಮೀಕರಣ ಸ್ಥಿರತೆ ಇರ್ತೈತೋ ಅಥವಾ ಅಸ್ಥಿರತೆಯನ್ನು ಹೊಂದಿರ್ತದೋ ಅಂತಲೂ ಕೇಳ್ತಾರೋ, ಅಥವಾ ಅವಲಂಬಿತ ಸ್ಥಿರತೆಯನ್ನು ಹೊಂದಿರತಕ್ಕಂಥ ಜೋಡಿ ಅಂತ ಕೇಳ್ತಾರೋ. ಅವಾಗ ನಮಗೆ ಅದಕ್ಕೆ ಗೊತ್ತಾಗ್ಬೇಕಾದ್ರೆ ಈ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಟೇಬಲ್ ವಿದ್ಯಾರ್ಥಿಗೆ ಗೊತ್ತಿರಬೇಕು. ಯಾಕಂದ್ರೆ ನಮ್ಮ ಎರಡು ಚರಾಕ್ಷರ ರೇಖಾತ್ಮಕ ಸಮೀಕರಣ ಜೋಡಿಗಳು ಯಾವ ರೂಪದಾಗಿರ್ತಾವಪ್ಪ ಅಂದ್ರೆ, ಸಾಮಾನ್ಯ ರೂಪ ಏನಂದ್ರೆ a x1 b y1 c1 is equal to 0 ಒಂದು ರೇಖಾತ್ಮಕ ಸಮೀಕರಣ ಆದರೆ, ಇನ್ನೊಂದು ರೇಖಾತ್ಮಕ ಸಮೀಕರಣ a x square plus b y square plus c2 is equal to 0 ಆಗಿರ್ತದೆ. ಇವು ರೇಖಾತ್ಮಕ ಸಮೀಕರಣ ಜೋಡಿಗಳು. ಹಂಗಾರೆ ಈ ರೇಖಾತ್ಮಕ ಸಮೀಕರಣ ಜೋಡಿಗಳಲ್ಲಿ a1 divide by a2 ಏನಿರ್ತದೆ, ಇಲ್ಲ ಈ ರೀತಿ ಇರಲ್ಲ, ಈ ರೀತಿ ಇರ್ತದೆ. ರೇಖಾತ್ಮಕ ಸಮೀಕರಣ ಜೋಡಿ ಯಾವ ರೀತಿ ಅಂದ್ರೆ a1x plus b1y plus c1 is equal to 0 ಇರ್ತದೆ. ಆಮೇಲೆ a2x plus b2y plus c2 is equal to 0 ಇರ್ತದೆ. ಹಾಗಾದ್ರೆ ಈ ಎರಡು ಚರಾಕ್ಷರ ರೇಖಾತ್ಮಕ ಸಮೀಕರಣಗಳು ಅಂದಾಗ a1 divide by a2, b1 divide by b2 ಮತ್ತು c1 divide by c2 ಅನುಪಾತ ಆದ್ರ ಮೇಲೆ ಅವುಗಳ ಪರಿಹಾರಗಳು ನಿರ್ಧಾರ ಆಗ್ತದೆ. ಹಂಗಾರೆ a1 divide by a2 not is equal to b1 divide by b2 ಅಂದ್ರೆ a1 divide by a2 b1 divide by b2ಗೆ ಸಮ ಇಲ್ಲದಿದ್ರೆ ನಕ್ಷೆಯಲ್ಲಿ ಅವು ಯಾವ ರೀತಿ ಇರ್ತಾವ ಅಂದ್ರೆ ಪರಸ್ಪರ ನಕ್ಷೆಯಲ್ಲಿ ಆ ರೇಖೆಗಳು ಛೇದಿಸ್ತಾವು. ಅದ್ರ ಒಂದು ಗ್ರಾಫದಲ್ಲಿ ನಕ್ಷೆ ತೆಗೆದಾಗ ಈ ರೀತಿ ಒಂದು ಬಿಂದುವಿನಲ್ಲಿ ಛೇದಿಸ್ತಾವು.
ಅಂದ್ರೆ ಒಂದು ಛೇದಿಸಿದ್ರೆ ಒಂದೇ ಒಂದು ಪರಿಹಾರ ಇರ್ತದೆ, ಅದಕ್ಕೆ ಅನನ್ಯ ಪರಿಹಾರ ಅಂತ ಕರಿತವು. ಆದ್ರಿಂದ ಇದು ಸ್ಥಿರ ಜೋಡಿಯಾಗಿರ್ತದ ಅಂತ, ಸ್ಥಿರ ಜೋಡಿ ಸಮೀಕರಣ ಸ್ಥಿರವಾದ ಜೋಡಿಯಾಗಿರ್ತದ. ಇನ್ನು ಅದೇ ರೀತಿಯಾಗಿ a one divide by a two is equal to b one divide by b two is equal to c one divide by c two ಇತ್ತಂದ್ರೆ ಅವಾಗ ಆ ರೇಖೆ ಪರಸ್ಪರ ಆಯ್ಕೆ ಇರ್ತಕ್ಕಂದ್ರೆ ಒಂದು ರೇಖೆ ಮೇಲೆ ಒಂದು ರೇಖೆ ಬಂದಿರ್ತಾರೆ, ಅದೇ ರೇಖೆ ಮೇಲೆ ಮತ್ತೊಂದು ರೇಖೆ ಆಯ್ಕೆ ಆಗ್ತದೆ, ಈ ರೀತಿ ಆಯ್ಕೆ ಆಗ್ತದೆ. ಯಾಕಂದ್ರೆ ಆಯ್ಕೆ ಆದ್ರೆ ಅವು ಅಪರಿಮಿತ ಸಂಖ್ಯೆಯ ಪರಿಹಾರ. ಯಾಕೆ ಪರಿಹಾರಗಳು ಎಷ್ಟು ಭಾಳ ಸಿಗ್ತಾಗ್ತಾವಂಥದ್ದು, ಅದಕ್ಕೆ ಪರಿಹಾರ ಸಾಕಷ್ಟು ಸಿಗೋದ್ರಿಂದ ಇದು ಅವಲಂಬಿತವಾಗಿರ್ತಕ್ಕಂಥ ಸ್ಥಿರ ಜೋಡಿ ಆಗ್ತದೆ. ಇನ್ನು a one divide by a two is equal to b one divide by b two is equal to is not is equal to c one divide by c two ಇತ್ತಂದ್ರೆ ಆ ಜೋಡಿಗಳು ಸಮಾಂತರವಾಗಿರ್ತಾವು. ಅಂದ್ರೆ ಸಮಾಂತರ ಅಂದ್ರೆ ಈ ರೀತಿ ನೋಡ್ರಿ, ಈ ರೀತಿ ಸಮಾಂತರವಾಗಿರ್ತಾವು. ಪರಿಹಾರಗಳೆಲ್ಲ ಇದು ಅಸ್ಥಿರವಾದ ಜೋಡಿಯಾಗಿರ್ತದೆ. ಇದು ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು, ವಿದ್ಯಾರ್ಥಿಗಳು ರೂಢಿ ಮಾಡ್ಕೋಬೇಕು. ಇನ್ನ 2 ಅಂಕದ ಪ್ರಶ್ನೆ ಯಾವ ರೀತಿ ಕೇಳ್ತಾರೆ? ಏಪ್ರಿಲ್ 2020ರಲ್ಲಿ ಕೇಳಲಾಗಿರ್ತಕ್ಕಂಥ ಪ್ರಶ್ನೆಯನ್ನು ನೋಡೋಣ. ಈ ಕೆಳಗಿನ ರೇಖಾತ್ಮಕ ಸಮೀಕರಣಗಳ ಜೋಡಿಗೆ ಪರಿಹಾರವನ್ನ ಕಂಡುಹಿಡಿಯಿರಿ. 2x plus y is equal to 11 ಮತ್ತು x plus y is equal to 8, ಎರಡು ರೇಖಾತ್ಮಕ ಸಮೀಕರಣ ಕೊಡಲಾಗಿದೆ. ಈಗ ವರ್ಜಿಸುವ ವಿಧಾನದಿಂದ ಈ ಸಮೀಕರಣಗಳನ್ನು ಬಿಡಿಸೋಣ. ಅವಾಗ 2x plus y is equal to 11 ಸಮೀಕರಣ ಒಂದತ್ತು ತೋರೋಣ. ಆಮೇಲೆ x plus y is equal to 8 ಸಮೀಕರಣ 2 ತೋರೋಣ. ಈಗ ಸಮೀಕರಣ ಒಂದರಲ್ಲಿ ಸಮೀಕರಣ ಎರಡನ್ನ ಕಳೆಯೋಣ. ಆಗ 2x plus y is equal to 11, x plus y is equal to 8. ಅವಾಗ ಸಿಂಬಲ್ಗಳನ್ನು ಚೇಂಜ್ ಮಾಡೋಣ. Minus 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 plus y minus y cancel ಆಗ್ತದೆ. ಅವಾಗ ಎರಡು ಎಕ್ಸ್ದಲ್ಲಿ ಒಂದು ಎಕ್ಸ್ ಕಳೆದಾಗ ಎಕ್ಸ್, 11ರಲ್ಲಿ 8 ಕಳೆದಾಗ 3, ಎಕ್ಸ್ ಈಕ್ವಲ್ ಟು 3. ಈ ಎಕ್ಸ್ ಈಕ್ವಲ್ ಟು 3ನ್ನು ಸಮೀಕರಣ ಎರಡರಲ್ಲಿ ಆದೇಶಿಸಿದಾಗ ಸಮೀಕರಣ ಎರಡು ಏನದ, x plus y is equal to 8 ಅದ. ಆಗ ಎಕ್ಸ್ ಈಕ್ವಲ್ ಟು 3 ತುಂಬಿದಾಗ ಆಗ 3 ಪ್ಲಸ್ ವೈ ಈಕ್ವಲ್ ಟು 8 ಆಗ್ತದೆ. ಅವಾಗ ವೈ ಈಕ್ವಲ್ ಟು 3 ಕಡೆ ಬಂದಾಗ ಮೈನಸ್ 3 ಆಗ್ತದೆ. ಅವಾಗ 8ರಲ್ಲಿ 3 ಕಳೆದಾಗ 5 ಬರ್ತದೆ. ಅವಾಗ ಎಕ್ಸ್ ಬೆಲೆ 3, ವೈ ಬೆಲೆ 5. ಈ ರೀತಿ ವಿದ್ಯಾರ್ಥಿಗಳು ಪರಿಹಾರಗಳನ್ನು ಕೇಳ್ತಾರೆ, ಎಕ್ಸ್ ಮತ್ತು ವೈ ಬೆಲೆಗಳನ್ನು ಕೇಳ್ತಾರೆ. ವಿದ್ಯಾರ್ಥಿಗಳು ನೀವು ಹೆಚ್ಚಾಗಿ ಇವುಗಳನ್ನ ರೂಢಿ ಮಾಡಿಕೊಳ್ಬೇಕಾಗ್ತದೆ. ಅದಕ್ಕಾಗಿ ರೂಢಿ ಮಾಡ್ಕೊತಕ್ಕಂಥದ್ದು ನೀವು ಪ್ರಯತ್ನ ಮಾಡ್ರಿ. 3 ಇಲ್ಲಿ ಎಕ್ಸಾಂಪಲ್ಗಳನ್ನು ಕೊಡಲಾಗಿದೆ ಸೈಡ್ನಲ್ಲಿ, you can do ಅಂತ. ಆ 3 ಪ್ರಾಬ್ಲಮನ್ನು ವಿದ್ಯಾರ್ಥಿಗಳು ರೂಢಿ ಮಾಡ್ಕೋರಿ. ಇನ್ನು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ 4 ಅಂಕದ ಪ್ರಶ್ನೆ. 4 ಅಂಕದ ಪ್ರಶ್ನೆ ಗ್ರಾಫ್ಗೆ ಸಂಬಂಧಿಸಿದಂತೆ, ನಕ್ಷೆಗೆ ಸಂಬಂಧಿಸಿದಂತೆ ನಕ್ಷಾ ವಿಧಾನದಿಂದ ಪರಿಹಾರವನ್ನು ಕಂಡುಹಿಡಿಯಿರಿ. ಎಕ್ಸ್ ಪ್ಲಸ್ 2 y equal to 6, x plus y equal to 5 ಅದ.
ಹಂಗಾರೆ ವಿದ್ಯಾರ್ಥಿ ಏನ್ ಮಾಡ್ಬೇಕಂದ್ರೆ ಇಲ್ಲಿ x plus y equal to 6 ಅದಲ್ಲ, ಇಲ್ಲಿ ಎಕ್ಸ್ ಸ್ಥಳದಲ್ಲಿ ಏನ್ ಮಾಡ್ಬೇಕು, 0 ತುಂಬಬೇಕು, 6 ತುಂಬಬೇಕು. ಹಂಗಾರೆ 0ನ 6 ಹೆಂಗ್ ತುಂಬಬೇಕು ನೋಡ್ರಿ. ಒಂದೇ ಸಮೀಕರಣ x plus 2y is equal to 6 ಅದ, ಅವಾಗ ಎಷ್ಟದ 6 ಅದ. ಹಂಗಾರೆ ನಮ್ಗೆ 2y is equal to x ಈ ಕಡೆ ಬಂದಾಗ ಮೈನಸ್ ಆಗ್ತದ, 6 ಮೈನಸ್ ಎಕ್ಸ್ ಆಗ್ತದ. ನಂತರ 2 ಇದ್ದದ್ದು ಈ ಕಡೆ ಬಂದಾಗ ಡಿವೈಡ್ ಬೈ 2 ಆಗ್ತದ. ಹಂಗಾರೆ ಇಲ್ಲಿ ಎಕ್ಸ್ ಸ್ಥಳದಲ್ಲಿ ಏನು ತುಂಬಬೇಕು, ನಾವು 0 ತುಂಬಬೇಕು. ಎಕ್ಸ್ ಸ್ಥಳದಲ್ಲಿ 0 ತುಂಬಿದಾಗ y is equal to 6 minus 0 divide by 2 ಆಗ್ತದೆ. 0 ಅಂದ್ರೆ 6ರಲ್ಲಿ 0 ಆದಾಗ 0 6 ಬರ್ತದೆ. ಅವಾಗ 2 ಒಂದ್ಲೆ 2 ಮೂರ್ಲೆ 6, ಆಗ ಎಕ್ಸ್ ಈಕ್ವಲ್ ಟು 3 ಬರ್ತದೆ. ಇನ್ನು y is equal to x ಸ್ಥಳದಲ್ಲಿ 6 ತುಂಬಬೇಕು. ಈಗ 6 ಯಾಕೆ ತಗೊಂಡಾರ ಅಂದ್ರೆ ನಾವು 6 6ಕ್ಕಾದ್ರೆ 0 ಬರ್ತದೆ. ಆದ್ರಿಂದ 6 ಮೈನಸ್ 6 ಅಂದ್ರೆ 0 ಬರ್ತದೆ, ಡಿವೈಡ್ ಬೈ 2, 0 ಡಿವೈಡ್ ಬೈ 2 ಅಂದ್ರೆ 0 ಬರ್ತದೆ ಸಮೀಕರಣ ಜೋಡಿ. ಇನ್ನು ಅದೇ ರೀತಿಯಾಗಿ x plus y is equal to 5 ಅದ, x plus y is equal to 5 ಅದ. ಅವಾಗ y is equal to ಏನಾಗ್ತದ, 5 ಮೈನಸ್ ಎಕ್ಸ್ ಆಗ್ತದ. ಈಗ ಎಕ್ಸ್ ಸ್ಥಳದಲ್ಲಿ ನಾವು 0 ತುಂಬೋಣ, 5 ಮೈನಸ್ 0 ಅಂದ್ರೆ 5 ಬರ್ತದ, 5 ಬಂದದ. ನಂತರ y is equal to 5 minus x ದಲ್ಲಿ ಇಲ್ಲಿ ನಾವು 5 ತಗೋಬೇಕು, ಯಾಕೆ 5ರ 5 ಆದ್ರಾಗ 0 ಬರ್ತದ, ಎಕ್ಸ್ ಜಾಗದಾಗ 5 ತಗೊಂಡ್ರೆ 0 ಬರ್ತದ. ಈ ರೀತಿ ಎರಡು ಬೆಲೆಗಳನ್ನು ತಗೊಂಡು ನಂತರ ಅವುಗಳನ್ನ ಗ್ರಾಫ್ಗಳಲ್ಲಿ ಗುರುತಿಸಬೇಕು. ಎಕ್ಸ್ ಅಕ್ಷ ಇಲ್ಲಿ ತಗೋಬೇಕು, ಏನಂದ್ರೆ 0 0 ಆದ ನಂತರ 1 2 3 4 ಈ ರೀತಿ ತಗೋತಾ ವಿದ್ಯಾರ್ಥಿ ಹೋಗ್ಬೇಕು. ಆಗ ತಗೋತ ಹೋದಾಗ ಯಾವ ರೀತಿ ಬರ್ತದ ಅನ್ನೋದು ಸ್ವಲ್ಪ ಒಂದು ಎಕ್ಸಾಂಪಲ್ ಅನ್ನು ಮಾಡೋಣ. ಇಲ್ಲಿ 1 2 3 4 5 6 7, ಇಲ್ಲಿ 1 2 3 4 5 6 7 ತಗೋಣ. ಅವಾಗ ಇಲ್ಲಿ 1 2. ಈಗ x is equal to 0 ತಗೊಂಡಾಗ y is equal to 3 ಅದ, ಇಲ್ಲಿ ಬರ್ತಕ್ಕಂಥದ್ದು. ಇನ್ನು x is equal to 6 ಇದ್ದಾಗ y is equal to 0 ಅದ, ಅವಾಗ ಇಲ್ಲಿ ಬರ್ತಕ್ಕಂಥದ್ದು. ಅವಾಗ ಗ್ರಾಫ್ ಎಳೆದಾಗ ಈ ರೀತಿ ಗ್ರಾಫ್ ಬರ್ತಕ್ಕಂಥದ್ದು. ಇನ್ನು ಎರಡನೇ ನಕ್ಷೆ x equal to 0 ತಗೊಂಡಾಗ y is equal to 5 ಅದ, x equal to 0 ತಗೊಂಡಾಗ y is equal to 5 ಇಲ್ಲಿ ಬರ್ತಕ್ಕಂಥದ್ದು. ಇನ್ನು x equal to 5 ತಗೊಂಡಾಗ y is equal to 0 ಅಂದ್ರೆ ಇಲ್ಲಿ ಬರ್ತದ. ಹಾಗಾದ್ರೆ ಈ ನಕ್ಷೆಯನ್ನ ಈ ರೀತಿ ಸೇರಿಸಬೇಕು. ಈ ರೀತಿ ಸೇರಿಸಿದಾಗ ನಕ್ಷೆ ಬರೀ ಇಲ್ಲಿ ನಮ್ಮ ಪರಿಹಾರ ಸಿಗ್ತಾವು, ಇಲ್ಲಿ ಪರಿಹಾರ ಸಿಗ್ತಾವು. ಆಮೇಲೆ ಪ್ರಮಾಣವನ್ನು ವಿದ್ಯಾರ್ಥಿಗಳು ಬರೆದುಕೊಳ್ಬೇಕಾಗ್ತದ. ಏನ್ ಮಾಡ್ಕೋಬೇಕು, ಪ್ರಮಾಣವನ್ನ ಬರಿಬೇಕು.
ಇದೇ ರೀತಿಯಾಗಿ ನೆಕ್ಸ್ಟ್ ಬರ್ತಕ್ಕಂಥ ಸೆಪ್ಟೆಂಬರ್ 2020ರಲ್ಲಿ ಕೇಳಿರ್ತಕ್ಕಂಥದ್ದು ನಕ್ಷಾ ವಿಧಾನದ ಪರಿಹಾರವನ್ನು ಕಂಡುಹಿಡಿಯಿರಿ. 2x plus y equal to 8, x plus y equal to 5 ಅದ. ಇಲ್ಲಿಯೂ ಸಹ ವಿದ್ಯಾರ್ಥಿಗೆ ಏನು ಮಾಡ್ಕೋಬೇಕಂದ್ರೆ ಈ ರೀತಿ ಎಕ್ಸ್ ಈಕ್ವಲ್ ಟು 0 ತೊಗೋಬೇಕು. ಆಗ 2x plus y equal to 8 ಅದ. ಆಗ y equal to 8 minus 2x ಆಗ್ತದ. ನಂತರ ಇಲ್ಲಿ ಎಕ್ಸ್ ಸ್ಥಳದಾಗ 0 ತಗೋರಿ. ಇವಾಗ 8 2x ಅಂದ್ರೆ 0 ತೊಗೊಂಡಾಗ 0 ಆತು, ಆಗ y equal to 8 ಬರ್ತದೆ. ಇನ್ನು ಇಲ್ಲಿ 4 ತೋರೋಣ, ಎಕ್ಸ್ ಈಕ್ವಲ್ ಟು 4 ತೋರೋಣ. ಅವಾಗ 4 ತೊಗೊಂಡಾಗ 4 2 8 ಅಂದಾಗ 8 ಮೈನಸ್ 8 ಅಂದಾಗ 0 ಬರ್ತದೆ ಇಲ್ಲಿ. ಇನ್ನು ಎರಡನೇ ಸಮೀಕರಣದಲ್ಲಿ y equal to 5 minus x ಆಗ್ತದೆ. ಎಕ್ಸ್ ಸ್ಥಳದಲ್ಲಿ 0 ತೊಗೊಂಡಾಗ y equal to 5 ಬರ್ತದೆ. ಎಕ್ಸ್ ಸ್ಥಳದಲ್ಲಿ 5 ತೊಗೊಂಡಾಗ y equal to 0 ಬರ್ತದೆ. ಈ ರೀತಿ ವಿದ್ಯಾರ್ಥಿಗಳು ರೂಢಿ ಮಾಡಿಕೊಳ್ಬೇಕಾಗ್ತದೆ. ಇಷ್ಟು ಈ ಘಟಕಕ್ಕೆ ಸಂಬಂಧಿಸಿದಂತೆ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ನಕ್ಷಾ ವಿಧಾನಕ್ಕೆ ಸಂಬಂಧಿಸಿದಂತೆ ಇರ್ತಕ್ಕಂಥ 4 ಅಂಕದ ಪ್ರಶ್ನೆಗಳು, 2 ಅಂಕದ ಪ್ರಶ್ನೆ ಮತ್ತು 1 ಅಂಕದ ಪ್ರಶ್ನೆಗಳು. ವಿದ್ಯಾರ್ಥಿಗಳಿಗೆ ಇವುಗಳಿಗೆ ಸಂಬಂಧಿಸಿದಂತೆ ಏನಾದರೂ ಗೊಂದಲವಿದ್ದರೆ ನನ್ನ ಚಾನಲ್ಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ thank you and all.